Hello hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಕೇವಲ ಅರ್ಧ ಗ್ರಾಮಿಂದ ಇರುವಂಥ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳನ್ನ ನೋಡ್ಬೋದು. ಈ ಶಾಪ್ ಅಡ್ರೆಸ್ ಬಂದು ಮಳವಳ್ಳಿ ಇರೋದು ಧನಲಕ್ಷ್ಮಿ ಜ್ಯುವೆಲರ್ಸ್ ಶಾಪ್. ಈ ಶಾಪ್ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಮೆನ್ಷನ್ ಆಗಿರುತ್ತೆ. ಅಗತ್ಯ ಇದ್ದರೆ ಕಾಲ್ ಮಾಡಿ ವಿಸಿಟ್ ಕೂಡ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಗೋಲ್ಡ್ ಬ್ಯೂಟಿಫುಲ್ ಡಿಸೈನ್ ಕೂಡ ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಇರುವಂಥದ್ದು. ನೋಡೋದಾದರೆ ಕೇವಲ ಟೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಆ್ಯಂಟಿಕ್ ಜುಮ್ಕ ಟಾಪ್ ಬಂದು ಲಕ್ಷ್ಮಿ ಇದೆ ನೋಡಿ. ಜುಮ್ಕ ನೋಡಿ, ಗೋಲ್ಡ್ ಗುಂಡುಗಳನ್ನು ಯೂಸ್ ಮಾಡಿ ಬ್ಯೂಟಿಫುಲ್ ಆಗಿ ಮಾಡಿರುವಂಥದ್ದು. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ಫೋರ್ ಪಾಯಿಂಟ್ ಫೋರ್ ಟ್ವೆಂಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪೀಕಾಕ್ ಡಿಸೈನ್ಗಳಿಂದ ಮಾಡಿರುವಂಥ beautiful short necklace design, pendant ಕೂಡ ಬ್ಯೂಟಿಫುಲ್ ಇದೆ. ವೈಟ್ ಆ್ಯಂಡ್ ಗ್ರೀನ್ ಬೀಡ್ಗಳು ಸಹ ಇವೆ ನೋಡಿ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಸೆವೆನ್ ಪಾಯಿಂಟ್ ಟೂ ನೈಂಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಶಾರ್ಟ್ ಚೈನ್ ಡಿಸೈನ್, ಒಂದು ಹಾರ್ಟ್ ಶೇಪ್ ಪೆಂಡೆಂಟ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಫೋರ್ ಪಾಯಿಂಟ್ ಟೂ ಟೆನ್ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, men's wear short chain design, ಎಷ್ಟು ಗ್ರ್ಯಾಂಡ್ ಬ್ಯೂಟಿಫುಲ್ ಡಿಸೈನ್ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ಟೆನ್ ಪಾಯಿಂಟ್ ಫಾರ್ಟಿ ಒನ್ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, mango design short necklace design, pendant ನೋಡಿ ಲಕ್ಷ್ಮಿ ಇದೆ. ಹಾಗೆ ಪಿಂಕ್ ಅಂಡ್ ಸಹ ಇವೆ ನೋಡಿ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ತರ್ಟೀನ್ ಪಾಯಿಂಟ್ ಸೆವೆನ್ ಸೆವೆಂಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful light weight necklace design, pendant Lakshmi ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡಿ ಏಯ್ಟ್ ಪಾಯಿಂಟ್ ತ್ರೀ ಸಿಕ್ಸ್ಟಿ ಮಿಲಿಗ್ರಾಮ್ಗೆ ಇದೆ ನೋಡಿ. ನೆಕ್ಸ್ಟ್ ನೋಡಿ, beautiful light weight short chain design, pendant ನೋಡಿ ಸ್ಟೋನ್ಗಳಿಂದ ಮಾಡಿರುವಂಥದ್ದು. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡಿ ಕೇವಲ three point seven three point seven ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮೆನ್ಸ್ ವೇರ್ ಚೈನ್ ಎಷ್ಟು ಬ್ಯೂಟಿಫುಲ್ ಇದೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಗ್ರ್ಯಾಂಡ್ ಕೂಡ ಇದೆ ನೋಡಿ. ನೋಡ್ತಿದ್ದೀರಲ್ಲ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಫಿಫ್ಟೀನ್ ಪಾಯಿಂಟ್ ಒನ್ ಏಯ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮೆನ್ಸ್ ವೇರ್ ಬ್ರಾಸ್ಲೆಟ್ ಡಿಸೈನ್ ತುಂಬಾ ಬ್ಯೂಟಿಫುಲ್ ಡಿಸೈನ್ ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ಟೆನ್ ಪಾಯಿಂಟ್ ಟೂ ಫಾರ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬುಟ್ಟ ಡಿಸೈನಲ್ಲಿ ಶಾರ್ಟ್ ನೆಕ್ಲೆಸ್ ಕಲೆಕ್ಷನ್, ಪೆಂಡೆಂಟ್ ಲಕ್ಷ್ಮಿ ಇದೆ ಇದೆ ಕೆಳಗೆ ಪಿಂಕ್ ಬೀಡ್ಗಳಿವೆ ನೋಡಿ. ಎಷ್ಟು ಬ್ಯೂಟಿಫುಲ್ ಲೈಟ್ ವೆಯ್ಟ್ ಇದೆ ನೋಡಿ. ವೆಯ್ಟ್ ನೋಡೋದಾದ್ರೆ ಕೇವಲ ಸೆವೆನ್ ಪಾಯಿಂಟ್ ಫೈವ್ ಟೆನ್ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful Lakshmi design short necklace design, green and pink ಬೀಡ್ಗಳಿವೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಸಿಕ್ಸ್ ಪಾಯಿಂಟ್ ಏಯ್ಟ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, one pair bangles design, red and green stone ಕೂಡ ಇದೆ. ಗ್ರ್ಯಾಂಡ್ ಕೂಡ ಇದೆ ನೋಡಿ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಸಿಕ್ಸ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪೀಕಾಕ್ ಅಂಡ್ ಬುಟ್ಟ ಡಿಸೈನಲ್ಲಿ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ ಡಿಸೈನ್, ಪೆಂಡೆಂಟ್ ಲಕ್ಷ್ಮಿ ಇದೆ. ಹಾಗೆ ಪಿಂಕ್ ಬೀಡ್ಗಳಿವೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ಸೆವೆನ್ ಪಾಯಿಂಟ್ ಟೂ ಟೆನ್ ಮಿಲಿಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಲೇ ಲೇಡೀಸ್ ವೇರ್ ಕರಿಮಣಿ ಬ್ರಾಸ್ಲೆಟ್ ಡಿಸೈನ್ ಎಷ್ಟು ಸಿಂಪಲ್ ಲೈಟ್ ವೆಯ್ಟ್ ಇದೆ ನೋಡಿ. ವೆಯ್ಟ್ ನೋಡಿ ತ್ರೀ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರ್ಯಾಂಡ್ ಬ್ಯೂಟಿಫುಲ್ ಎರಡು ಎಳೆ ಗೋಲ್ಡ್ ಬಾಲ್ಗಳಿಂದ ಮಾಡಿರೋ ಹಾರ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ಸಿಗುತ್ತೆ. ಹಾಗೆ ಸೈಡಲ್ಲಿ ಬಂದು ಲಕ್ಷ್ಮಿ ಡಿಸೈನ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಸಿಕ್ಸ್ಟಿ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ನೆಕ್ಲೆಸ್ ಸೆಟ್, ಒಂದು ಪೇರ್ ಗ್ರ್ಯಾಂಡ್ ಜುಮ್ಕ ಕೂಡ ಇದೆ. ಎಷ್ಟು beautiful design necklace set, wear ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಸಿಕ್ಸ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಹಾಗೆ ಲಕ್ಷ್ಮಿ ಕಾಸುಗಳಿಂದ ಮಾಡಿರುವಂಥ ಚಾಂದ್ಬಾಲಿ ಇಯರಿಂಗ್ಸ್ ತುಂಬಾ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ ನೋಡಿ, ಕೇವಲ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲೇಡೀಸ್ ರಿಂಗ್ ಡಿಸೈನ್ ನೋಡಿ, ಮಧ್ಯೆ ಒಂದು ಪರ್ಲ್ ಹಾಗೆ ಎರಡು ಸೈಡಲ್ಲಿ ಯೆಲ್ಲೋ ಕಲರ್ ಸ್ಟೋನ್ ಇದೆ ನೋಡಿ. ನೋಡ್ತಿದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಲುಕ್ ಕೊಡ್ತಿದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಏಯ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ಪಿಂಕ್ ಸ್ಟೋನಲ್ಲಿರೋ beautiful design earring stud, wear ಮಾಡಿದ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ತ್ರೀ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಬ್ಯೂಟಿಫುಲ್ ಬುಟ್ಟ ಡಿಸೈನ್ ಎಷ್ಟು ಚೆನ್ನಾಗಿದೆ, ಲೈಟ್ ವೆಯ್ಟ್ ಇದೆ ನೋಡಿ. ಕೇವಲ ಒನ್ ಪಾಯಿಂಟ್ ಫೈವ್ ಫಿಫ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲೆವೆನ್ ಟು ಟ್ವೆಂಟಿ ಗ್ರಾಮ್ವರೆಗೂ ಇರುವ ಮೆನ್ಸ್ ಶಾರ್ಟ್ ಚೈನ್ ಡಿಸೈನ್ಸ್ಗಳು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥವು. ನೆಕ್ಸ್ಟ್ ನೋಡಿ, ಪ್ಲೈನ್ ಡಿಸೈನ್ ಕಡ ಡಿಸೈನ್ ತುಂಬಾ ಸಿಂಪಲ್ ಬ್ಯೂಟಿಫುಲ್ ಇದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಸಿಕ್ಸ್ ಪಾಯಿಂಟ್ ತ್ರೀ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, simple beautiful design nine one six hallmark ಇರುವಂಥ ರಿಂಗ್ ಡಿಸೈನ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಒನ್ ಪಾಯಿಂಟ್ ಫೈವ್ ಟೆನ್ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಫ್ಲವರ್ ಬಾಕ್ಸ್ ಡಿಸೈನಲ್ಲಿ ಬಾಕ್ಸ್ ಡಿಸೈನ್ ಮಧ್ಯೆ ಒಂದು ರೆಡ್ ಸ್ಟೋನ್ ಇರುವಂಥ simple light weight earrings collection, weight ನೋಡೋದಾದರೆ ತ್ರೀ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, grand look design necklace design, ಹಾಗೆ ಕೆಳಗೆ ಗೋಲ್ಡ್ ಗುಂಡುಗಳು ಸಹ ಇವೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಅಂತ ನೆಕ್ಲೆಸ್. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಟ್ವೆಲ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೇವಲ ಅರ್ಧ ಗ್ರಾಮಿಂದ ಇರುವಂಥ ಹಾರ್ಟ್ ಶೇಪ್ ವೈಟ್ ಸ್ಟೋನ್ ಇರುವಂಥ ಪೆಂಡೆಂಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಲೈಟ್ ವೆಯ್ಟ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ five hundred to six fifty ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, beautiful simple daily wear earrings collection, green and green and red stone ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ ಟೂ ಪಾಯಿಂಟ್ ನೈನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಸಿಂಪಲ್ ಸ್ಮಾಲ್ ಜುಮ್ಕ ಡಿಸೈನ್ಸ್, ಮಕ್ಕಳಿಗೂ ದೊಡ್ಡವ್ರಿಗೂ ಕೂಡ ವೇರ್ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ ತ್ರೀ ಪಾಯಿಂಟ್ ನೈನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೇವಲ ಸಿಕ್ಸ್ ಟು ಟೆನ್ ಗ್ರಾಮ್ಗೆ ಇರೋ ಜುಮ್ಕಸ್ ಡಿಸೈನ್ಸ್ಗಳು, ವೇರಿಯಸ್ ಡಿಸೈನಲ್ಲಿರೋ ಜುಮ್ಕಸ್ಗಳು ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡೋ ಜುಮ್ಕಸ್ಗಳು. ನೆಕ್ಸ್ಟ್ ನೋಡಿ, ಕೇವಲ ಒನ್ ಒನ್ ಪಾಯಿಂಟ್ ನೈನ್ ಗ್ರಾಮಲ್ಲಿರೋ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂಥ ಇಯರಿಂಗ್ ಸ್ಟಡ್ ಸಿಂಪಲ್ ಡೈಲಿ ವೇರ್ಗೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಡೈಲಿ ವೇರ್ ಆ್ಯಂಡ್ ಫಂಕ್ಷನ್ಸ್ಗೆ ಯೂಸ್ ಫಂಕ್ಷನ್ಸ್ ಯೂಸ್ಗೆಲ್ಲ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್.
ವೆಯ್ಟ್ ನೋಡೋದಾದರೆ ಕೇವಲ ಟೂ ಪಾಯಿಂಟ್ ಒನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೇವಲ one gram one gram nine one six hallmark baby jhumkas design, ತುಂಬಾ ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ. ನೆಕ್ಸ್ಟ್ ಇನ್ನೊಂದು ಬೇಬಿ ಜುಮ್ಕಸ್ ನೋಡಿ, ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂಥದ್ದು, ತುಂಬಾ ಸಿಂಪಲ್ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ ಒನ್ ಪಾಯಿಂಟ್ ನೈನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂಥ ಲೇಡೀಸ್ ರಿಂಗ್, ಹಾರ್ಟ್ ಶೇಪ್, ತುಂಬಾ ಸಿಂಪಲ್ ಲೈಟ್ ವೆಯ್ಟ್ ಕೂಡ ಇದೆ. ನೋಡಿ, ವೆಯ್ಟ್ ನೋಡೋದಾದರೆ ಕೇವಲ ಒನ್ ಪಾಯಿಂಟ್ ಟೂ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫ್ಲವರ್ ಡಿಸೈನ್ ಇರುವಂಥ ಇಯರಿಂಗ್ ಸ್ಟಡ್ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ತ್ರೀ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಸ್ಮಾಲ್ ಜುಮ್ಕಸ್ ಡಿಸೈನ್, ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ, ಲೈಟ್ ವೆಯ್ಟ್ ಕೂಡ ಇದೆ. ನೋಡಿ, ಕೇವಲ ಒಂದು ಗ್ರಾಮಲ್ಲಿ ಹಾಲ್ ಮಾರ್ಕ್ ಇರುವಂಥದ್ದು. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪಿಕ್ ಪೀಕಾಕ್ ಡಿಸೈನಲ್ಲಿರೋ ನೆಕ್ಲೆಸ್ ಡಿಸೈನ್ ಪೆಂಡೆಂಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಪಿಂಕ್ ಬೀಡ್ಗಳಿವೆ ನೋಡ್ತಾ ಇದ್ದೀರಲ್ಲ, ಲೈಟ್ ವೆಯ್ಟ್ ಕೂಡ ಇದೆ. ನೋಡಿ, ವೆಯ್ಟ್ ನೋಡೋದಾದರೆ ಕೇವಲ ಸೆವೆನ್ ಪಾಯಿಂಟ್ ಸಿಕ್ಸ್ ತರ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಆಗಿರೋ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂಥ simple heart shape design earrings stud, ತುಂಬಾ ಸಿಂಪಲ್ ಲೈಟ್ ವೆಯ್ಟ್ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಒನ್ ಪಾಯಿಂಟ್ ಸಿಕ್ಸ್ ಫಿಫ್ಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, simple beautiful ladies bracelet collections ಎಷ್ಟು ಮುದ್ದಾಗಿವೆ. ಡಿಫ್ರೆಂಟ್ ಡಿಸೈನಲ್ಲಿರೋ ಲೇಡೀಸ್ ಬ್ರಾಸ್ಲೆಟ್ ಲೈಟ್ ವೆಯ್ಟ್ ಕೂಡ ಇದೆ. ನೋಡಿ, ವೆಯ್ಟ್ ನೋಡೋದಾದರೆ ಕೇವಲ ಫೋರ್ ಟು ಸೆವೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಲೇಡೀಸ್ ರಿಂಗ್, ಮಧ್ಯೆ ಒಂದು ಹಾರ್ಟ್ ಶೇಪ್ ಇದೆ. ನೋಡ್ತಿದ್ರಲ್ಲ, ಸಿಂಪಲ್ ಡೈಲಿ ವೇರ್ಗೆ ತುಂಬಾ ಚೆನ್ನಾಗಿದೆ, ಲೈಟ್ ವೆಯ್ಟ್ ಕೂಡ ಇದೆ. ನೋಡಿ, ವೆಯ್ಟ್ ನೋಡೋದಾದರೆ ಕೇವಲ ಒನ್ ಪಾಯಿಂಟ್ ಫೈವ್ ಸೆವೆಂಟಿ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮರೂನ್ ಕಲರ್ ಬೀಡ್ ಮತ್ತು ಗೋಲ್ಡ್ ವ್ಯಾಕ್ಸ್ ಬೀಡ್ಗಳಿಂದ ಮಾಡಿರುವಂಥ ಮೂರು ಎಳೆ ಹಾರ. ನೋಡಿ, ಇಷ್ಟು ಕಡಿಮೆ ಗ್ರಾಮಲ್ಲಿ ಗ್ರ್ಯಾಂಡಾಗಿ ಕಾಣುವಂಥ ಹಾರ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ಮತ್ತೊಂದು ತುಂಬಾ ಬ್ಯೂಟಿಫುಲ್ ಆಗಿರುವಂಥ nine one six hallmark chandbali earrings ನೋಡಿ, ಎಷ್ಟು ಬ್ಯೂಟಿಫುಲ್ ಡಿಸೈನ್ ಚಾಂದ್ಬಾಲಿ ಹ್ಯಾಂಗಿಂಗ್ಸ್, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಲೈಟ್ ವೆಯ್ಟ್ ಕೂಡ ಇದೆ. ನೋಡಿ, ಕೇವಲ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಟಾಪ್ ಫ್ಲವರ್ ಡಿಸೈನ್ ಇರೋ small jhumkas design nine one six hallmark ಇರುವಂಥದ್ದು. ನೋಡಿ, ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ, ಲೈಟ್ ವೆಯ್ಟ್ ಕೂಡ ಇದೆ. ನೋಡಿ, ವೆಯ್ಟ್ ನೋಡೋದಾದರೆ ಕೇವಲ ಟೂ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful mango design short necklace design ಹಾಗೆ ಪೆಂಡೆಂಟ್ ಲಕ್ಷ್ಮಿ ಇದೆ. ನೋಡ್ತಿದ್ದೀರಲ್ಲ, ರೆಡ್ ಸ್ಟೋನ್ಗಳು ಕೂಡ ಇವೆ. ನೋಡಿ, ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಅಟ್ರಾಕ್ಟಿವ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಟ್ವೆಲ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿರೋ simple daily wear stud, beautiful different design ಇದೆ. ನೋಡಿ, ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಒನ್ ಪಾಯಿಂಟ್ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಇಯರಿಂಗ್ಸ್ ಸ್ಟಡ್ ಡಿಫ್ರೆಂಟ್ ಡಿಸೈನಲ್ಲಿ ಮಾಡಿರುವಂಥದ್ದು, ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂಥದ್ದು.
ಲೈಟ್ ವೆಯ್ಟಲ್ಲಿ ಇದೆ. ವೆಯ್ಟ್ ನೋಡೋದಾದರೆ ಕೇವಲ ಟೂ ಪಾಯಿಂಟ್ ಫೈವ್ ಗ್ರಾಮಲ್ಲಿ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಟ್ರೆಡಿಷನಲ್ ಡಿಸೈನ್ ಕೋರಲ್ ಬೀಡಿರೋ ಹ್ಯಾಂಗಿಂಗ್ಸ್. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಕಿವಿ ತುಂಬ ಕಾಣುತ್ತೆ. ಲೈಟ್ ವೆಯ್ಟಲ್ಲಿದೆ. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಇರುವಂಥದ್ದು. ವೆಯ್ಟ್ ನೋಡೋದಾದರೆ ಕೇವಲ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ladies ring nine one six ಹಾಲ್ ಮಾರ್ಕಲ್ಲಿ ಮಾಡಿರುವಂಥದ್ದು. ಒಂದು ರೆಡ್ ಸ್ಟೋನ್ ಇರುವಂಥ ಸಿಂಪಲ್ ಲೈಟ್ ವೆಯ್ಟ್ ಇರುವಂಥದ್ದು. ಎಲ್ಲ ಫಂಕ್ಷನ್ಸ್ಗೂ ಒಳ್ಳೆ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ. ನೆಕ್ಸ್ಟ್ ನೋಡಿ, simple daily wear earring stud, light weight, nine one six ಹಾಲ್ ಮಾರ್ಕಲ್ಲಿ ಇರುವಂಥದ್ದು. ವೆಯ್ಟ್ ನೋಡಿ, ಕೇವಲ ಒನ್ ಪಾಯಿಂಟ್ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful grand look necklace design. Pendant ನೋಡಿ ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಇರುವಂಥದ್ದು. ವೆಯ್ಟ್ ನೋಡೋದಾದರೆ ಫಿಫ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಇರೋ ಬ್ಯೂಟಿಫುಲ್ ಇನಿಷಿಯಲ್ ಇರುವಂಥ ಬ್ರಾಸ್ಲೆಟ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದ್ರೆ ಕೇವಲ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.